ನಮಸ್ಕಾರ ಸ್ನೇಹಿತರೆ, Karnataka Matters ಗೆ ಮತ್ತೊಮ್ಮೆ ಸ್ವಾಗತ. ಕಣ್ಣೆದುರೇ ಕಂಡ್ರೂ ನಂಬಲಾಗದ ಸತ್ಯ ಇದು. ಜಗತ್ತಿನ ಸೂಪರ್ ಪವರ್ ದೊಡ್ಡಣ್ಣ ಅಮೆರಿಕಾದಲ್ಲಿ ಆಡಳಿತ ಯಂತ್ರ ಕಳೆದ 40 ದಿನಗಳಿಂದ ಸ್ಥಗಿತಗೊಂಡಿದೆ. ಹೌದು, ಇದು ಅಮೆರಿಕಾದ ಇತಿಹಾಸದಲ್ಲಿ ಅತಿ ದೀರ್ಘವಾದ ಸರ್ಕಾರಿ ಶಟ್‌ಡೌನ್. ಇದರ ಪರಿಣಾಮ ದೇಶಾದ್ಯಂತ ಸಂಪೂರ್ಣ ಅವ್ಯವಸ್ಥೆ ಮತ್ತು ಅಕ್ಷರಶಃ ಹಾಹಾಕಾರ. ಒಂದೆರಡಲ್ಲ, ಬರೋಬ್ಬರಿ 1700ಕ್ಕೂ ಹೆಚ್ಚು ವಿಮಾನಗಳು ರದ್ದುಗೊಂಡಿವೆ. 4 ಕೋಟಿಗೂ ಹೆಚ್ಚು ಬಡವರಿಗೆ ರೇಷನ್ ಸಿಗ್ತಾ ಇಲ್ಲ. ಅಮೆರಿಕದಲ್ಲಿ ಇಷ್ಟು ದೊಡ್ಡ ದುರಂತಕ್ಕೆ ಕಾರಣರಾದವರು ಯಾರು? ಈ ರಾಜಕೀಯ ಬಿಕ್ಕಟ್ಟಿನ ಮೂಲ ಯಾವುದು? ಮತ್ತು ಈ ದುಸ್ವಪ್ನ ಕೊನೆಯಾಗೋದು ಯಾವಾಗ? ಎಲ್ಲವನ್ನು ತಿಳ್ಕೊಳ್ಳೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ರಾಜಕೀಯ ಯುದ್ಧ, ಅಮೆರಿಕದಲ್ಲಿ ನರಕವಾದ ವಿಮಾನ ಪ್ರಯಾಣ. ಅಮೆರಿಕದ ಸರ್ಕಾರಿ ಶಟ್‌ಡೌನ್ ಇದೀಗ ಕೇವಲ ರಾಜಕೀಯ ಜಟಾಪಟಿಯಾಗಿ ಉಳಿದಿಲ್ಲ. ಇದು ಕೋಟ್ಯಂತರ ಸಾಮಾನ್ಯ ಜನರ ಜೀವನದಲ್ಲಿ ಭೂಕಂಪನವನ್ನೇ ಸೃಷ್ಟಿಸಿದೆ. ಅದರಲ್ಲೂ ವಿಶೇಷವಾಗಿ ವಿಮಾನ ಪ್ರಯಾಣಿಕರು ನರಕ ಯಾತನೆ ಅನುಭವಿಸುತ್ತಿದ್ದಾರೆ. ಆದರೆ ಈ ಪರಿಸ್ಥಿತಿ ಉಂಟಾಗಿದ್ಯಾಕೆ? ಅಮೆರಿಕದ ಇತಿಹಾಸದಲ್ಲೇ ಅತ್ಯಂತ ದೀರ್ಘವಾದ ಈ ಬಿಕ್ಕಟ್ಟಿಗೆ ಕಾರಣ ಒಂದೇ, ಅದು ರಾಜಕೀಯ ಜಟಾಪಟಿ. ಡೆಮೊಕ್ರಾಟ್ಸ್ ವರ್ಸಸ್ ರಿಪಬ್ಲಿಕನ್ಸ್ ಬಜೆಟ್ ಗಲಾಟೆಯಲ್ಲಿ ಜನ ಹೈರಾಣು. ಕಥೆ ಶುರುವಾಗಿದ್ದು ಅಕ್ಟೋಬರ್ 1ರಂದು. ಹಿಂದಿನ ಬಜೆಟ್ ಅವಧಿ ಮುಗಿದಿತ್ತು. ಆದರೆ ಹೊಸ ಬಜೆಟ್ ಮಸೂದೆಯನ್ನು ಅಂಗೀಕರಿಸಲು ರಿಪಬ್ಲಿಕನ್ನರು ಮತ್ತು ಡೆಮೊಕ್ರಾಟ್ಗಳು ವಿಫಲರಾದ್ರು. ಅಮೆರಿಕಾದ ನಿಯಮ ಸರಳ. ಅಧ್ಯಕ್ಷರ ಸಹಿಗೂ ಮೊದಲು ಕಾಂಗ್ರೆಸ್ ಅಂದ್ರೆ ಅಲ್ಲಿನ ಸಂಸತ್ತು ಬಜೆಟ್ಗೆ ಅನುಮೋದನೆ ನೀಡಲೇಬೇಕು. ಆಡಳಿತಾರೂಢ ರಿಪಬ್ಲಿಕನ್ನರು ಕಾಂಗ್ರೆಸ್ನ ಎರಡೂ ಸದನಗಳಲ್ಲಿ ಹೆಚ್ಚಿನ ಸ್ಥಾನ ಹೊಂದಿದ್ರು. ಸೆನೆಟ್ನಲ್ಲಿ ಮಸೂದೆ ಪಾಸಾಗೋದಿಕ್ಕೆ ಬೇಕಿದ್ದ 60 ಮತಗಳು ಅವರ ಬಳಿ ಇರಲಿಲ್ಲ. ಇಲ್ಲೇ ಅಡಗಿತ್ತು ಡೆಮೊಕ್ರಾಟ್ಗಳ ಬಲ. ಡೆಮೊಕ್ರಾಟ್ಗಳು ತಮ್ಮ ಬೇಡಿಕೆಯನ್ನ ಮಂಡಿಸಿದ್ರು. ಜನರಿಗೆ ಆರೋಗ್ಯ ವಿಮೆ ಅಗ್ಗವಾಗಿಸುವ ತೆರಿಗೆ ವಿನಾಯಿತಿ ವಿಸ್ತರಣೆ ಮಾಡಬೇಕು, ವೃದ್ಧರು ವಿಕಲಚೇತನರು ಬಳಸುವ ಮೆಡಿಕೇರ್ ಮೇಲಿನ ಕಡಿತವನ್ನ ಹಿಂಪಡಿಬೇಕು ಅಂತ ಆಗ್ರಹಿಸಿದ್ರು. ಆದ್ರೆ ಇದಕ್ಕೆ ರಿಪಬ್ಲಿಕನ್ನರು ಒಪ್ಪಲಿಲ್ಲ. ಆರೋಗ್ಯ ವಿಮೆ ಮಾತುಕತೆಯನ್ನು ಪ್ರತ್ಯೇಕವಾಗಿ ನಡೆಸಿ ಮೊದಲು ಯಾವುದೇ ಹೆಚ್ಚುವರಿ ಬೇಡಿಕೆಗಳಿಲ್ಲದ ಕ್ಲೀನ್ ಬಜೆಟ್ಗೆ ಒಪ್ಪಿಗೆ ನೀಡಿ ಅಂತ ಪಟ್ಟು ಹಿಡಿದ್ರು. ಈ ಹಗ್ಗ ಜಗ್ಗಾಟದಲ್ಲಿ ಬಜೆಟ್ಗೆ ಅನುಮೋದನೆ ಸಿಗ್ಲೇ ಇಲ್ಲ. ಅಕ್ಟೋಬರ್ 1ರಂದು ಸರ್ಕಾರ ಶಟ್‌ಡೌನ್ ಆಯಿತು. ಇವತ್ತು ಸರಿ ಹೋಗುತ್ತೆ, ನಾಳೆ ಸರಿ ಹೋಗುತ್ತೆ ಅಂತ ಒಂದು ತಿಂಗಳೇ ಕಳೆದಿದೆ. ಆದರೆ ಬಿಕ್ಕಟ್ಟು ಮಾತ್ರ ಬಗೆಹರಿದಿಲ್ಲ. ಸಂಕಷ್ಟದಲ್ಲಿ ATC ಸಿಬ್ಬಂದಿ, ಸರಣಿ ವಿಮಾನ ರದ್ದು. ಈ ರಾಜಕೀಯ ಯುದ್ಧದ ನೇರ ಹೊಡೆತ ಬಿದ್ದಿದ್ದು 14 ಲಕ್ಷ ಅಮೆರಿಕ ಸರ್ಕಾರಿ ಉದ್ಯೋಗಿಗಳ ಮೇಲೆ. ಶಟ್‌ಡೌನ್ನಲ್ಲಿ ಸಿಬ್ಬಂದಿಯನ್ನು ಅತ್ಯವಶ್ಯಕ ಮತ್ತು ಅನವಶ್ಯಕ ಅಂತ ವಿಂಗಡಿಸಲಾಗುತ್ತೆ. ಗಡಿ ಭದ್ರತೆ, ಕಾನೂನು ಜಾರಿ, ಆಸ್ಪತ್ರೆ ಸಿಬ್ಬಂದಿ ಮತ್ತು ಮುಖ್ಯವಾಗಿ ಏರ್ ಟ್ರಾಫಿಕ್ ಕಂಟ್ರೋಲರ್ಗಳು ಅಂದ್ರೆ ATC ಈ ಅತ್ಯವಶ್ಯಕ ಸಿಬ್ಬಂದಿ ಅಡಿಯಲ್ಲಿ ಬರ್ತಾರೆ. ಅಂದ್ರೆ ಸಂಬಳ ಇರುತ್ತೋ ಇಲ್ವೋ ಗೊತ್ತಿಲ್ಲ.
ಇವರು ಮಾತ್ರ ಕೆಲಸ ನಿಲ್ಲಿಸೋ ಹಾಗಿಲ್ಲ. ಆದರೆ ನಿಯಮದ ಪ್ರಕಾರ ಶಟ್‌ಡೌನ್ ಮುಗಿಯೋವರೆಗೆ ಇವರಿಗೆ ಸಂಬಳ ಸಿಗೋದಿಲ್ಲ. ಇದರ ಫಲಿತಾಂಶ ಏನಾಯ್ತು ಗೊತ್ತಾ? ವಾರಗಟ್ಟಲೆ ಸಂಬಳವಿಲ್ಲದೆ ಕೆಲಸ ಮಾಡಿ ATC ಸಿಬ್ಬಂದಿ ಬಳಲಿ ಬೆಂಡಾದ್ರು. ಸರ್ಕಾರಿ ಕೆಲಸ ಇದ್ರೂ ಮನೆ ಖರ್ಚು, ಬಾಡಿಗೆಗೆ ದುಡ್ಡಿಲ್ಲ. ಇದರಿಂದ ಬೇಸತ್ತ ಸಿಬ್ಬಂದಿ ಮೈ ಹುಷಾರಿಲ್ಲ ಅಂತ ನೆಪ ಮಾಡಿಕೊಂಡು ಸಾಮೂಹಿಕವಾಗಿ ರಜೆ ಹಾಕೋದಿಕ್ಕೆ ಆರಂಭಿಸಿದ್ದಾರೆ. ಸಿಬ್ಬಂದಿ ಕೊರತೆಯಿಂದ ಪ್ರಯಾಣಿಕರ ಸುರಕ್ಷತೆಗಾಗಿ ಫೆಡರಲ್ ಏವಿಯೇಷನ್ ಅಡ್ಮಿನಿಸ್ಟ್ರೇಷನ್ ದೇಶದ 40 ಪ್ರಮುಖ ವಿಮಾನ ನಿಲ್ದಾಣಗಳಲ್ಲಿ ವಿಮಾನ ಹಾರಾಟವನ್ನ ಕಡಿಮೆ ಮಾಡಿದೆ. ವಿಮಾನಗಳ ಸಂಖ್ಯೆಯನ್ನ ತುರ್ತಾಗಿ 4% ಕಡಿತಗೊಳಿಸಿ ಅಂತ ಆದೇಶಿಸಿದೆ. ಶುಕ್ರವಾರ ಒಂದೇ ದಿನ 1000ಕ್ಕೂ ಹೆಚ್ಚು ವಿಮಾನಗಳು ರದ್ದುಗೊಂಡಿವೆ. ಈ ಕಡಿತ ಮುಂದಿನ ವಾರ 10%ಗೆ ಏರುವ ಭೀತಿಯಿದೆ. ಪ್ರಯಾಣಿಕರ ಗೋಳು, ಹಲವರಿಗೆ ವಿಮಾನ ನಿಲ್ದಾಣವೇ ಮನೆ. ರದ್ದಾದ ವಿಮಾನ, ವಿಮಾನ ಪ್ರಯಾಣದಲ್ಲಿ ವಿಳಂಬ, ಇವೆಲ್ಲ ಕಾರಣಗಳಿಂದ ಸಾವಿರಾರು ಜನರು ಏರ್ಪೋರ್ಟ್ಗಳಲ್ಲೇ ಬಾಕಿಯಾಗಿದ್ದಾರೆ. ಒಹೈಯೋದ ಮಿಶೆಲ್ ಕತ್ಬರ್ಡ್, ನಾನು ವಿಮಾನ ನಿಲ್ದಾಣದ ಬೆಂಚ್ ಮೇಲೆ ಮಲಗಲು ಬಯಸಲ್ಲ ಅಂತ ಗುಡುಗಿದ್ದಾರೆ. ಇನ್ನು ಅಲೇಸಿಯಾ ಲೇವಾ ಅನ್ನೋರ ಮದುವೆ ಶನಿವಾರ ನಿಗದಿಯಾಗಿತ್ತು. ಆದರೆ ಅತಿಥಿಗಳ ವಿಮಾನಗಳು ರದ್ದಾಗಿದ್ರಿಂದ ಇವರ ಮದುವೆಗೆ ಯಾರೂ ಬಂದಿಲ್ಲ. ಇನ್ನು ಮತ್ತೋರ್ವ ಅಮೆರಿಕನ್ ನಾಗರಿಕರಾದ ಲುವಾನಾ ಗ್ರಿಪಿನ್ ಅವರದ್ದು ಇನ್ನೊಂದು ಸಮಸ್ಯೆ. ವಿಮಾನ ರದ್ದಾದ್ರೆ ಅವರ ಅನಾರೋಗ್ಯ ಪೀಡಿತ ತಾಯಿಯನ್ನ ಕೊನೆಯ ಬಾರಿ ನೋಡುವ ಅವಕಾಶವನ್ನೇ ಕಳ್ಕೊಳ್ಳುವ ಆತಂಕದಲ್ಲಿದ್ದಾರೆ. ಆದರೆ ಸರ್ಕಾರ ಮಾತ್ರ ಪ್ರಯಾಣಿಕರಿಗೆ ಒಂದು ಮುಖ್ಯ ಮಾಹಿತಿ ನೀಡಿ ಕೈ ತೊಳ್ಕೊಂಡಿದೆ. ಹೆಚ್ಚಿನ ಏರ್ಲೈನ್ಸ್ಗಳು ಟಿಕೆಟ್ ಬದಲಾವಣೆ ಶುಲ್ಕವನ್ನ ಮನ್ನಾ ಮಾಡಿವೆ. ವಿಮಾನ ರದ್ದಾದ್ರೆ ಸಂಪೂರ್ಣ ಹಣ ಮರುಪಾವತಿ ಪಡೆಯುವ ಹಕ್ಕು ನಿಮಗಿದೆ ಅಂತ ಹೇಳ್ತಿದೆ. ಹಣ ಏನೋ ಸಿಗ್ಬೋದು, ಆದ್ರೆ ಇಷ್ಟೊತ್ತು ಹೇಳಿದ ಸಮಸ್ಯೆಗಳಿಗೆ ಪರಿಹಾರ ಏನು ಅಂತ ಜನ ಕೇಳ್ತಿದ್ದಾರೆ. ಸಂಕಷ್ಟದಲ್ಲೂ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಬೆದರಿಕೆ. ಸಂಬಳವಿಲ್ಲದೆ ಕೆಲಸ ಮಾಡುವ ಅಥವಾ ಕೆಲಸದಿಂದ ದೂರ ಉಳಿಲೇಬೇಕಾದ ಲಕ್ಷಾಂತರ ಸರ್ಕಾರಿ ಉದ್ಯೋಗಿಗಳ ಸಂಕಷ್ಟ ಮತ್ತಷ್ಟು ತೀವ್ರ ಆಗಿದೆ. 2 ತಿಂಗಳ ಬಾಡಿಗೆ ಕಟ್ಟಿದ್ದೀನಿ, ಆದ್ರೆ ಇನ್ಮುಂದೆ ಸಂಬಳವಿಲ್ಲದೆ ಹೇಗೆ ಬದುಕೋದು ಅಂತ ಟೆಕ್ಸಾಸ್ನ ನರ್ಸ್ ಲಿಸಾ ಮೊರಾಲೆಸಾ ಪ್ರಶ್ನಿಸಿದ್ದಾರೆ. ಈ ಪರಿಸ್ಥಿತಿಯನ್ನ ಇನ್ನಷ್ಟು ಹದಗೆಡಿಸಿರೋದು ಅಧ್ಯಕ್ಷ ಟ್ರಂಪ್. ಈ ಶಟ್‌ಡೌನ್ ಅನ್ನೇ ಬಳಸಿಕೊಂಡು ಸರ್ಕಾರದ ಗಾತ್ರವನ್ನು ಶಾಶ್ವತವಾಗಿ ಕಡಿತಗೊಳಿಸೋದಿಕ್ಕೆ ಹೊರಟಿದ್ದಾರೆ. ಅಷ್ಟೇ ಅಲ್ಲ, ಅನಾವಶ್ಯಕ ಸಿಬ್ಬಂದಿಯನ್ನು ಶಾಶ್ವತವಾಗಿ ವಜಾಗೊಳಿಸುವ ಬೆದರಿಕೆ ಹಾಕ್ತಿದ್ದಾರೆ. ಶಟ್‌ಡೌನ್ ಮುಗಿದ ನಂತರವೂ ಬಾಕಿ ಸಂಬಳ ನೀಡೋದಿಲ್ಲ ಅಂತ ಕಿರಿಕ್ ಮಾಡ್ತಿದ್ದಾರೆ. ಇದು ಅಮೆರಿಕ ಉದ್ಯೋಗಿಗಳಲ್ಲಿ ತೀವ್ರ ಆತಂಕ ಸೃಷ್ಟಿಸಿದೆ. ರಾಷ್ಟ್ರೀಯ ವಿಪತ್ತು, ಪಡಿತರ ಚೀಟಿಗೂ ಕತ್ತರಿ. ಈ ಬಿಕ್ಕಟ್ಟು ಕೇವಲ ವಿಮಾನ ನಿಲ್ದಾಣಕ್ಕಷ್ಟೇ ಸೀಮಿತ ಆಗಿಲ್ಲ, ಇಡೀ ದೇಶದ ಅಸ್ತಿತ್ವವನ್ನೇ ಪ್ರಶ್ನಿಸ್ತಾ ಇದೆ. ಭಾರತದಲ್ಲಿ ರೇಷನ್ ಸಿಸ್ಟಮ್ ಇದ್ದ ಹಾಗೆ ಅಮೆರಿಕಾದಲ್ಲೂ ಆಹಾರ ಭದ್ರತೆ ಯೋಜನೆ ಇದೆ. ಇದರ ಹೆಸರು SNAP. 4 ಕೋಟಿಗೂ ಹೆಚ್ಚು ಬಡ ಅಮೆರಿಕನ್ನರು ಇದನ್ನೇ ಅವಲಂಬಿಸಿದ್ದಾರೆ. ಆದರೆ ಈ ಯೋಜನೆಗೆ ಈಗ ಸಂಚಕಾರ ಬಂದಿದೆ. ಕೆಳ ನ್ಯಾಯಾಲಯ ಹಣ ಪಾವತಿಸಲು ಆದೇಶಿಸಿದ್ರೂ ಸುಪ್ರೀಂ ಕೋರ್ಟ್ ತಾತ್ಕಾಲಿಕ ತಡೆ ನೀಡಿ ಅನಿಶ್ಚಿತತೆ ಮೂಡಿಸಿದೆ. ದೇಶದ ಪ್ರಮುಖ ಸ್ಮಾರಕಗಳು ಬಂದ್ ಆಗಿವೆ.
ಅಮೆರಿಕದ ಹೆಮ್ಮೆಯ ಅಲ್ಕಟ್ರಾಜ್, ವಾಷಿಂಗ್ಟನ್ ಸ್ಮಾರಕ ಮತ್ತು ಸ್ಮಿತ್ಸೋನಿಯನ್ ಮ್ಯೂಸಿಯಂಗಳು ಸಂಪೂರ್ಣವಾಗಿ ಬಂದ್ ಆಗಿವೆ. ಈ ಎಲ್ಲ ಶಟ್ಡೌನ್ ನಡುವೆ ಎಂದಿನಂತೆ ನಡೀತಾ ಇರೋದು ಅಂಚೆ ಸೇವೆ, ಸಾಮಾಜಿಕ ಭದ್ರತೆ ಹಾಗೂ ಮೆಡಿಕೇರ್ ಚೆಕ್ಗಳು ಮಾತ್ರ. ಅಷ್ಟೇ ಅಲ್ಲ, ಈ ಇಡೀ ಬಿಕ್ಕಟ್ಟಿಗೆ ಕಾರಣರಾದ ಸಂಸತ್ ಸದಸ್ಯರಿಗೆ ಮಾತ್ರ ಸಂಬಳ ನಿಂತಿಲ್ಲ. ಬ್ರೇಕಿಂಗ್ ನ್ಯೂಸ್: 40 ದಿನಗಳ ನಂತರ ಒಪ್ಪಂದ. ಹಾಗಾದ್ರೆ ಈ ದುಸ್ವಪ್ನ ಕೊನೆಗೊಳ್ಳೋದು ಯಾವಾಗ ಅಂತ ನಾವು ಕೇಳ್ತಾ ಇದ್ವಿ. ಸ್ನೇಹಿತರೆ, ಈ ವಿಡಿಯೋ ಸಿದ್ಧವಾಗ್ತಾ ಇರುವ ಹೊತ್ತಲ್ಲೇ ಅಮೆರಿಕಾದಿಂದ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬಂದಿದೆ. 40 ದಿನಗಳ ಅತಂತ್ರ ಪರಿಸ್ಥಿತಿಯ ನಂತರ ಸೆನೆಟ್ನಲ್ಲಿ ಕೊನೆಗೂ ಒಮ್ಮತ ಮೂಡಿದೆ. ಹೌದು, ಉಭಯ ಪಕ್ಷಗಳ ಸಂಸದರು ಸೇರಿ ಒಂದು ತಾತ್ಕಾಲಿಕ ಒಪ್ಪಂದಕ್ಕೆ ಬಂದಿದ್ದಾರೆ. ಏನಿದು ಒಪ್ಪಂದ? ಮೊದಲನೇದಾಗಿ ತಾತ್ಕಾಲಿಕ ಪರಿಹಾರ. ಅಂದ್ರೆ ಸರ್ಕಾರಕ್ಕೆ ಜನವರಿ 30ರವರೆಗೆ ತಾತ್ಕಾಲಿಕವಾಗಿ ಹಣ ಬಿಡುಗಡೆ ಮಾಡೋದಕ್ಕೆ ಒಪ್ಪಿಗೆ ಸಿಕ್ಕಿದೆ. ಎರಡನೇದು SNAP ಬಿಕ್ಕಟ್ಟು ಅಂತ್ಯ. 4 ಕೋಟಿಗೂ ಹೆಚ್ಚು ಬಡವರ ಹೊಟ್ಟೆಗೆ ಕಲ್ಲು ಹಾಕಿದ್ದ SNAP ಬಿಕ್ಕಟ್ಟಿಗೆ ದೊಡ್ಡ ಪರಿಹಾರ ಸಿಕ್ಕಿದೆ. ಕೃಷಿ ಇಲಾಖೆಗೆ ಪೂರ್ತಿ ವರ್ಷದ ಬಜೆಟ್ ನೀಡಲಾಗಿದ್ದು, ಬರುವ ಸೆಪ್ಟೆಂಬರ್ವರೆಗೆ SNAP ಯೋಜನೆಗೆ ಹಣ ಖಾತ್ರಿಪಡಿಸಲಾಗಿದೆ. ಮೂರನೆಯದ್ದು ಉದ್ಯೋಗಿಗಳಿಗೆ ಭರವಸೆ. ಅಧ್ಯಕ್ಷ ಟ್ರಂಪ್ ಬೆದರಿಕೆಯ ನಡುವೆಯೂ ವಜಾಗೊಳಿಸುವ ನಿರ್ಧಾರವನ್ನ ಹಿಂಪಡೆಯಲಾಗಿದೆ ಮತ್ತು ಮುಖ್ಯವಾಗಿ ಎಲ್ಲ ಸರ್ಕಾರಿ ಉದ್ಯೋಗಿಗಳ ಬಾಕಿ ಸಂಬಳವನ್ನ ಪೂರ್ತಿಯಾಗಿ ನೀಡಲು ಒಪ್ಪಂದ ಆಗಿದೆ. ನಾಲ್ಕನೆಯದ್ದು ರಾಜಕೀಯ ಕಾಂಪ್ರಮೈಸ್. ಡೆಮೊಕ್ರಾಟ್ಗಳು ತಮ್ಮ ಹೆಲ್ತ್ ಕೇರ್ ಸಬ್ಸಿಡಿ ಬೇಡಿಕೆಯನ್ನ ಸದ್ಯಕ್ಕೆ ಕೈಬಿಟ್ಟಿದ್ದಾರೆ. ಇದಕ್ಕೆ ಪ್ರತಿಯಾಗಿ ರಿಪಬ್ಲಿಕನ್ನರು ಡಿಸೆಂಬರ್ನಲ್ಲಿ ಈ ವಿಷಯದ ಬಗ್ಗೆ ಮತದಾನ ನಡೆಸೋದಾಗಿ ಭರವಸೆ ನೀಡಿದ್ದಾರೆ. ಹಾಗಾದ್ರೆ ಮುಂದೇನು? ಆದ್ರೆ ನಿಲ್ಲಿ, ಈ ಒಪ್ಪಂದದಿಂದ ಸರ್ಕಾರ ತಕ್ಷಣಕ್ಕೇನು ಓಪನ್ ಆಗೋದಿಲ್ಲ. ಸೆನೆಟ್ನಲ್ಲಿ ಕಾರ್ಯವಿಧಾನದ ಮತದಾನ ಅಂದ್ರೆ ಪ್ರೊಸೀಜರಲ್ ವೋಟ್ ಮುಗಿದಿದೆಯಷ್ಟೇ. ಈ ಶಟ್ಡೌನ್ ಅಧಿಕೃತವಾಗಿ ಕೊನೆಗೊಳ್ಳಲು ಸೆನೆಟ್ನಲ್ಲಿ ಅಂತಿಮ ಮತದಾನ ಆಗಬೇಕು. ನಂತರ ಈ ಮಸೂದೆ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್ ಅಂದ್ರೆ ಕೆಳಮನೆಯಲ್ಲಿ ಪಾಸ್ ಆಗಬೇಕು. ಕೊನೆಯಲ್ಲಿ ಅಧ್ಯಕ್ಷರು ಸಹಿ ಹಾಕಬೇಕು. ಈ ಎಲ್ಲ ಪ್ರಕ್ರಿಯೆಗೆ ಇನ್ನೂ ಕೆಲವು ದಿನಗಳು ಬೇಕಾಗಬಹುದು. ಕುತೂಹಲಕಾರಿ ಸಂಗತಿ ಅಂದ್ರೆ 2018-19ರಲ್ಲಿ ಇದೇ ರೀತಿ ಸುದೀರ್ಘ ಶಟ್ಡೌನ್ ನಡೆದಿತ್ತು. ಆಗ್ಲೂ ATC ಸಿಬ್ಬಂದಿ ಇದೇ ರೀತಿ ಸಾಮೂಹಿಕ ರಜೆ ಹಾಕಿದ್ರು. ಕೊನೆಗೆ ಸರ್ಕಾರ ಮಣಿದು ಶಟ್ಡೌನ್ ಅಂತ್ಯಗೊಂಡಿತ್ತು. ಈ ಬಾರಿಯೂ ಇತಿಹಾಸ ಮರುಕಳಿಸಿದೆ. ATC ಸಿಬ್ಬಂದಿಯ ಪ್ರತಿಭಟನೆಗೆ ಈ ಒಪ್ಪಂದಕ್ಕೆ ಸರ್ಕಾರವನ್ನ ತಳ್ಳಿದೆ. ಒಂದು ರಾಜಕೀಯ ಹಗ್ಗಜಗ್ಗಾಟ ಜಗತ್ತಿನ ಶ್ರೀಮಂತ ರಾಷ್ಟ್ರದ ಕೋಟ್ಯಂತರ ಜನರ ಜೀವನವನ್ನು 40 ದಿನಗಳ ಕಾಲ ಅತಂತ್ರಗೊಳಿಸಿತ್ತು. ಕೊನೆಗೂ ಈ ಬಿಕ್ಕಟ್ಟು ಬಗೆಹರಿಯುವ ಲಕ್ಷಣ ಕಾಣಿಸಿದೆ. ಈ ಬಗ್ಗೆ ನಿಮ್ಗೇನನ್ಸುತ್ತೆ ಸ್ನೇಹಿತರೆ? ಅಮೆರಿಕಾದ ಈ ಬಿಕ್ಕಟ್ಟಿನ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ರೀತಿಯ ಹೊಸ ಹೊಸ ಮಾಹಿತಿಗಳು, ವಿಶ್ಲೇಷಣೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರ ಜೊತೆಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಚಾರದ ಜೊತೆಗೆ ಸಿಗ್ತೀವಿ. ಅಲ್ಲಿವರೆಗೂ ನಮಸ್ಕಾರ.